CM ಅವರು ಯಾವ ಕಾರಣ, ಯಾವ ಉದ್ದೇಶ, ಯಾವ ವಿಚಾರದಿಂದ ಹೇಳಿದಾರೋ ನನಗೆ ಸಂಪೂರ್ಣವಾಗಿ ಮಾಹಿತಿ ಇಲ್ಲ. ಸೋಮವಾರದಿಂದ ಮಂಗಳವಾರ ಬೆಂಗಳೂರಿಗೆ ಹೊಂಟಿದ್ದೀನಿ. ಅಲ್ಲಿ ಸಾಹೇಬ್ರಿಗೆ ಭೇಟಿ ಆದೀನಿ. ನೀವು ಯಾಕೆ ಹೇಳಿದಿರಿ, ನಮ್ಮಲ್ಲಿ ಅನ್ಕ ಮಾರೋರು ಯಾರೂ ಇಲ್ಲ, ನಾವು ಮೂರು ಅವರ್ ನನಗನಕ 50 ಕೋಟಿಯನ್ನು ಕೊಡ್ತೀವಿ ಅಂತೇಳಿ ಯಾರೂ ಹೇಳಿಲ್ಲ. ಅದಕ್ಕೆ ಇಂಥವೆಲ್ಲ ಒಪ್ಪಗಳು ಹೇಳ್ತಾ ಇರ್ತಾವೆ. ನಾನು ಅನುದಾನ ಬರ್ತಾ ಇದೆ ಅಂತ ಅಂದಿಲ್ಲ. ಅಲ್ಲಿ ಆ ಸಮಯದಲ್ಲಿ ಬಸವೇಶ್ವರ ಯಾತ್ ನೀರಾವರಿಗೆ ಸೀಮಿತವಾಗಿ ಮಾತಾಡಿದ್ದೀನಿ. ರಸ್ತೆ, ಡ್ರಿಂಕಿಂಗ್ ವಾಟರ, ಆಮೇಲೆ ಇವು ನಮ್ಮೆಲ್ಲ ಅಮೃತ್ 2, HSDP ಇವೆಲ್ಲ ಬರ್ತಾ ಇದ್ದಾವು. ವಿಶೇಷವಾದ ಅನುದಾನವನ್ನು ಇನ್ನೊಂದು 300 ಕೋಟಿ ರೂಪಾಯಿ ಬಸವೇಶ್ವರ ಯಾತ್ ನೀರಾವರಿ ಕೊಡಬೇಕು. ನಾವು ಒಮ್ಮೆ 300 ಕೋಟಿಯನ್ನು ಕೊಡ್ರಿ ಅಂತ ಹೇಳ್ತಾ ಇಲ್ಲ ಸರ್ಕಾರಕ್ಕೆ. 50-50 ಕೋಟಿ 6 ಸಲ ಕೊಡ್ರಿ ನೀವು. ಆ ಯೋಜನೆ ಪೂರ್ಣ ಮಾಡಿ ಲೋಕಾರ್ಪಣೆ ಮಾಡ್ತೀವಿ. ಈಗ ಎಲ್ಲ ಕಡೆ ಬೇರೆ ಬೇರೆ 100 ಕೋಟಿ, 1000 ಕೋಟಿ, 5000 ಕೋಟಿ, 300 ಕೋಟಿ, 3000 ಕೋಟಿ ಕೊಡ್ತಾ ಇದ್ದಾರೆ. ನಮಗೊಂದು 50 ಕೋಟಿ ಈಗ ಕೊಡ್ರಿ, ಮುಂದೊಂದು 50 ಕೋಟಿ ಕೆಲಸ ಆದಂಗೆ ಆದಂಗೆ ಕೊಡ್ರಿ. ಆ ಬಸವೇಶ್ವರ ಯಾತ್ ನೀರಾವರಿ ಪೂರ್ತಿ ಮಾಡಿ 65,000 ಎಕರೆಗಳಿಗೆ 30 ಹಳ್ಳಿಗೆ ನೀರಾವರಿ ಸೌಲಭ್ಯವನ್ನು ಮಾಡುವಂಥ ವ್ಯವಸ್ಥೆ ಇದೆ. ಅದೊಂದು ಲೋಕಾರ್ಪಣೆ ಮಾಡ್ತೀವಿ ಅಂತ ಸ್ವಲ್ಪ ನನಗೆ ನಾರಾಜದಿಂದ ಮಾತಾಡಿದ್ದೇನೆ ಹೊರತು ಎಲ್ಲದಕ್ಕೂ ದುಡ್ಡು ಬರ್ತಾ ಇಲ್ಲ ಅಂತೇಳಿ ಅದರ ಅರ್ಥ ಅಲ್ಲ.